ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ ತುಂಬಾ ವಿಷಯ ಇದೆ. ಹೈಲೈಟ್ಸ್ ನೋಡಿ ಆಲ್ಮೋಸ್ಟ್ ಗೊತ್ತಾಗಿರ್ಬೋದು. ಫುಲ್ ಬ್ಯುಸಿ ಡೇಸ್ ಅಂತಲೇ ಹೇಳ್ಬೋದು. ಅದರಲ್ಲೂ ಸ್ವಲ್ಪ ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ಅದನ್ನು ನಿಮಗೋಸ್ಕರ ಶೇರ್ ಮಾಡ್ತಾ ಇದ್ದೀನಿ. ಪ್ರತಿದಿನ ವೀಡಿಯೋನ ಮಾಡಿ ಅನ್ನೋರಿಗೋಸ್ಕರ ನನ್ನ ಒಂದು ಡೈಲಿ ವ್ಲಾಗ್ ಆಗಿರುತ್ತೆ. ಒಂದು ಟೂ ಡೇಸ್ ಅಪ್ಡೇಟ್ ಈ ವ್ಲಾಗಲ್ಲಿರುತ್ತೆ. ಇವತ್ತು ಒಂದು ಕಸ್ಟಮರ್ಸ್ದು ಸ್ಯಾರಿ ಬಂದಿತ್ತು, ಅದನ್ನು ಅನ್ಪ್ಯಾಕ್ ಮಾಡ್ತಿದ್ದೆ, ಹಾಗೆ ವೀಡಿಯೋನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಹೇಳಿದ್ನಲ್ಲ ಸ್ಯಾರಿ ಬಿಸ್ನೆಸ್, ಜ್ಯುವೆಲ್ಸ್ ಬಿಸ್ನೆಸ್ ಇದೆ ಅಂತ, ಬಟ್ ಅದನ್ನು ಫುಲ್ ಟೈಮಾಗಿ ನನಗೆ ಮಾಡೋಕ್ಕಾಗ್ತಿಲ್ಲ. ಹಾಗಾಗಿ ಸ್ಟೇಟಸ್ಗೆ ಹಾಕ್ತಾ ಇರ್ತೀನಿ. ಅದರಲ್ಲಿ ಕೆಲವರು ಕಸ್ಟಮರ್ಗಳು ಆರ್ಡ್ರ್ ಮಾಡ್ತಾ ಇರ್ತಾರೆ, ಅದನ್ನು ತರಿಸಿ ಕೊಟ್ಟಿದ್ದೀನಿ. ಹೇಗಿದೆ ಸ್ಯಾರೀಸ್ ಅಂತ ಕಮೆಂಟಲ್ಲಿ ತಿಳಿಸಿ. ನಮ್ಮ ಕಸ್ಟಮರ್ಸ್ ಅಂತೂ ಫುಲ್ ಹ್ಯಾಪಿ ಅಂತಲೇ ಹೇಳ್ಬೋದು. ಇದುವರೆಗೂ ಒಂದು ರಿಟರ್ನ್ ಎಕ್ಸ್ಚೇಂಜ್ ಆ ಥರ ಯಾವುದು ಕೂಡ ಆಗಿಲ್ಲ. ಹಾಗೆ ಜ್ಯುವೆಲ್ಸು ಕೂಡ ಬಂದಿತ್ತು. ಇದೊಬ್ಬರು ನಮ್ಮ ಸ್ಟೂಡೆಂಟ್ ತರಿಸಿದ್ರು. ನಾನು ನಮ್ಮ ಮನೆ ಸತ್ಯನಾರಾಯಣ ಸ್ವಾಮಿ ಪೂಜೆಯಲ್ಲಿ ಹಾಕಿದಂಥ ನೆಕ್ಲೆಸ್ಸು ಇದನ್ನು ಕೇಳಿದರು, ಬೇಕು ನಮ್ಮಿಬ್ಬರು ಮಕ್ಳಿಗೂ, ಟ್ವಿನ್ಸ್ ಮಕ್ಕಳು ಅವರಿಗೆ, ಹಾಗಾಗಿ ಇಬ್ಬರು ಮಕ್ಳಿಗೂ ಸೇಮ್ ಜ್ಯುವೆಲ್ಸು ತರಿಸ್ಕೊಡಿ ಮ್ಯಾಮ್ ಅಂತ ಕೇಳಿದರು. ಸರಿ ಅಂದ್ಬಿಟ್ಟು ಅದನ್ನು ಕೂಡ ತರಿಸಿದ್ದೆ. ಅದು ಕೂಡ ಇವತ್ತು ಬಂದಿತ್ತು. ಅದನ್ನು ಹಾಗೆ ಅನ್ಬಾಕ್ಸ್ ಮಾಡಬೇಕಾದ್ರೆ ಹೇಗೂ ವೀಡಿಯೋ ಮಾಡಬೇಕು ನಾವು ಪ್ರೂಫಿಗೆ ಅಂದ್ಬಿಟ್ಟು ಹಾಗೆ ಒಂದು ವೀಡಿಯೋ ಅದನ್ನು ಕೂಡ ಕ್ಲಿಪ್ಪಿಂಗ್ನ ತಗೊಂಡಿದ್ದೆ. ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ತುಂಬಾ ಕ್ಯೂಟಾಗಿ ಸಖತ್ತಾಗಿದೆ ಈ ಒಂದು ಜ್ಯುವೆಲರಿ. ಸಿಂಪಲಾಗಿ ಮಕ್ಳಿಗೂ ಕೂಡ ಹಾಕ್ಬೋದು, ನಾವು ಕೂಡ ಹಾಕೊಬೋದು. ಟ್ರೆಡಿಷ್ನಲ್ ಆಗಿ ಸ್ಯಾರಿಗೆ ಮತ್ತು ಕುರ್ತಾ ಸೆಟ್ಗಳಿಗೆಲ್ಲ ಕೂಡ ಹಾಕೊಬೋದು. ರೇಟು ಕೂಡ ತುಂಬಾ ಕಮ್ಮಿ, ಅರೌಂಡ್ ಒಂದು ತ್ರೀ ಫಿಫ್ಟಿ ಫೋರ್ ಹಂಡ್ರೆಡ್ ಒಳಗಡೆ ಸಿಗುತ್ತೆ. ತುಂಬಾ ಕ್ಯೂಟಾಗಿ, ಕ್ವಾಲಿಟಿನೂ ಅಷ್ಟೇ ತುಂಬಾ ಸಖತ್ತಾಗಿದೆ. ಆ ಪ್ರೈಸ್ ಆರಾಮಾಗಿ ಕೊಡ್ಬೋದು. ಹೊರಗಡೆ ಶಾಪ್ಗಳಲ್ಲಿ ತೊಗೊತೀವಿ ಅಂದರೆ ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಹೇಳ್ತಾರೆ. ಬಟ್ ಆನ್ಲೈನಲ್ಲೆಲ್ಲ ಅಂದರೆ ಕೆಲವೊಂದು ಕಡೆ ಎಲ್ಲ ಇನ್ನೂ ಪೇಜ್ಗಳಲ್ಲಿ ಸಿಗುತ್ತೆ, ಬಟ್ ಕ್ವಾಲಿಟಿ ಡಿಫ್ರೆಂಟಾಗಿರುತ್ತೆ, ಪ್ರೈಸ್ ಮೇಲೆ ಡಿಪೆಂಡು.
ಅದು ಅನ್ಬಾಕ್ಸ್ ಮಾಡಿದ್ದಾಯಿತು. ಹಾಗೆ ಇವತ್ತು ಬಂದು ಮೇಕಪ್ ಥಿಯರಿ ಕ್ಲಾಸ್ ಇತ್ತು. ನಮ್ಮ ಸ್ಟೂಡೆಂಟ್ಸ್ಗೆ ಮೇಕಪ್ ಬಗ್ಗೆ ಥಿಯರಿ ಕ್ಲಾಸ್ನ ಮಾಡಿ, ಹಾಗೆ ಪ್ರಾಡಕ್ಟ್ ನಾಲೆಡ್ಜು ಕೂಡ ಇತ್ತು. ಹಾಗಾಗಿ ಆಲ್ಮೋಸ್ಟ್ ಬೇಸಿಕ್ಕಿಂದ ಬ್ರೈಡಲ್ವರೆಗೂ ಯಾವ್ಯಾವ ರೀತಿ ಪ್ರಾಡಕ್ಟ್ಸ್ ಎಲ್ಲ ಯೂಸ್ ಮಾಡ್ತೀವಿ ಅನ್ನೋದು ಇವತ್ತು ಕ್ಲಾಸ್ ಇತ್ತು. ಅದನ್ನು ಹಾಗೆ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಮಾಡ್ಕೊಂಡಿದ್ದು. ಫುಲ್ ವೀಡಿಯೋ ಮಾಡೋಕ್ಕೆ ನಿಜವಾಗ್ಲೂ ತುಂಬಾ ಕಷ್ಟ ಆಗ್ತಿದೆ ನನಗೆ. ಹಂಗಾಗಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಅಷ್ಟೇ ಮಾಡೋಕ್ಕಾಗೋದು. ಎಡಿಟ್ ಮಾಡೋಕ್ಕೂ ಕೂಡ ಟೈಮ್ ಸಾಕಾಗ್ತಿಲ್ಲ. ಈಗ ಆಲ್ಮೋಸ್ಟು ಡೈಲಿ ವೀಡಿಯೋಸ್ ನೋಡೋರಿಗೆ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಆನ್ಲೈನಿಂದ ಒಂದಷ್ಟು ಇವತ್ತು ಪಾರ್ಸಲ್ಗಳು ಬರೋದಿದೆ, ಬಂದೊಂದೇ ಬಂದಿತ್ತು, ಅದನ್ನೆಲ್ಲ ಹಾಗೆ ಓಪನ್ ಮಾಡಿ ವೀಡಿಯೋಸ್ ಕೂಡ ಮಾಡ್ಕೊತಾ ಇದ್ದೀವಿ. ಟ್ರಿಪ್ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಅಂದ್ಬಿಟ್ಟು ರೈನ್ ಕೋಟ್ಗಳನ್ನ ಬುಕ್ ಮಾಡಿದ್ವಿ. ಅದು ಕೂಡ ಇವತ್ತು ರಿಸೀವ್ ಆಗಿತ್ತು. ಒಬ್ಬೊಬ್ಬರು ಒಂದೊಂದು ಕಲರಲ್ಲಿ ಹಾಕೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ, ಹಂಗಾಗಿ ಬಂದಿತ್ತು. ಇದು ಕಾಂಬೋ ಆಫರಲ್ಲಿ ತರಿಸಿದ್ವಿ. ಲಾಸ್ಟ್ ಟೈಮ್ ಒಂದು ಪರ್ಪಲ್ ಬಂದಿತ್ತು, ಹಾಗೆ ಇವತ್ತು ಕಲರ್ ಕಲರ್ ಬಂದಿತ್ತು, ಅದು ಕೂಡ ಅನ್ಪ್ಯಾಕ್ ಮಾಡ್ಕೊಂಡ್ವಿ. ಹಾಗೆ ಇವತ್ತು I shadow blending practice ಕೂಡ ಇತ್ತು. ಫಸ್ಟು ಕಲರ್ ಥಿಯರಿ ಕ್ಲಾಸ್ ಕೂಡ ಆಯಿತು. ಅದನ್ನು ಇವಾಗ ಕೈ ಮೇಲೆ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಸ್ಟೂಡೆಂಟ್ಸು. ಆ ಫಸ್ಟು ಕೈ ಮೇಲೆ ಪ್ರಾಕ್ಟೀಸ್ ಮಾಡ್ತಾರೆ, ಆಮೇಲೆ I dummy ಮೇಲೆ ಪ್ರಾಕ್ಟೀಸ್ ಮಾಡ್ತಾರೆ, ಆಮೇಲೆ ಬಂದು ಒರ್ಜಿನಲಾಗಿ ಐಸ್ ಮೇಲೆ ಪ್ರಾಕ್ಟೀಸ್ ಮಾಡ್ತಾರೆ. ನಮ್ಮ ಒಂದು ಕ್ಲಾಸಸ್ಸಲ್ಲಿ ಇದೇ ಥರ ಇರುತ್ತೆ ಪ್ರೊಸೀಜರು. ನೋಡ್ತಿರ್ಬೋದು ಯಾವ ರೀತಿ ಬ್ಲೆಂಡಿಂಗ್ ಪ್ರಾಕ್ಟೀಸ್ ಆಗಿದೆ ಅಂತ. ಡೇ ಒನ್ನಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ಕೆಲವರಿಗೆ, ಫಸ್ಟ್ ಟೈಮ್ ಮಾಡ್ತಿರೋರಿಗೆ. ಮತ್ತು ನೆಕ್ಸ್ಟು ಈ ಥರ ಡಮ್ಮಿ ಮೇಲೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಕಲ್ತ್ಕೊತಾರೆ. ನೋಡ್ತಿರ್ಬೋದು ಈಗ ಫೈನಲಾಗಿ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಮೇಕಪ್ ಅಂತ. ಸಿಂಪಲ್ ಹಿಡ್ದ ಹಿಡ್ದು ಬ್ರೈಡಲ್ಲು ಮತ್ತು ಸ್ಮೋಕಿ ಐಸ್ ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ I ಮೇಕಪ್ಗಳನ್ನ ಯಾವ ರೀತಿ ಮಾಡೋದಂತ ಇವತ್ತಿನ ಕ್ಲಾಸಲ್ಲಿ ಹೇಳ್ಕೊಟ್ಟೆ. ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡಿಕೊಂಡ್ರು. ಲೆವೆನ್ ಟು ಫೋರ್ ಫೋರ್ ತರ್ಟಿವರೆಗೂ ಕ್ಲಾಸಸ್ ಇರುತ್ತೆ. ಅಲ್ಲಿವರೆಗೂ ಫುಲ್ಲು ನಾನು ಅವ್ರ ಜೊತೆಲೇ ಇರ್ತೀನಿ. ಯಾವುದೇ ರೀತಿ ಫೋನೆಲ್ಲ ಯೂಸ್ ಮಾಡೋಕ್ಕಾಗೋದೇ ಇಲ್ಲ. ವೀಡಿಯೋ ಮಾಡೋಕ್ಕೆ ಒಬ್ರು ಇರೋದ್ರಿಂದ ಅದನ್ನು ವೀಡಿಯೋಸ್ ಮಾಡಿರ್ತಾರೆ, ನಾನು ಆಮೇಲೆ ಅದನ್ನೆಲ್ಲ ಎಡಿಟ್ ಮಾಡ್ಕೊಬೇಕು. ನೋಡ್ತಿರ್ಬೋದು ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಎಷ್ಟು ಇಂಟ್ರೆಸ್ಟಿಂಗ್ ಆಗಿ ಕೆಲ್ ಪ್ರಾಕ್ಟೀಸ್ನ ಮಾಡ್ತಿದ್ದಾರೆ ಅಂತ. ಹೇಳ್ಕೊಟ್ಟಿದ್ದನ್ನು ಪಟ್ ಅಂತ ಮಾಡ್ತಾರೆ. ನೀವು ತುಂಬಾ ನೀಟಾಗಿ ಫಿನಿಶಿಂಗ್ ಕೂಡ ಬರುತ್ತೆ. ಒಂದೇ ಸಲಕ್ಕೆ ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ಕೂಡ ಟ್ರೈ ಮಾಡ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಆಗಲಿಲ್ಲ ಅಂದರೂ ನೈಂಟಿ ಪರ್ಸೆಂಟ್ ಅಂತೂ ಬಂದೇ ಬರುತ್ತೆ ಎಲ್ಲರ ವರ್ಕು ಕೂಡ. ನೋಡ್ತಿರ್ಬೋದು ನೀವೇ ಹೇಗಿದೆ ಸ್ಟೂಡೆಂಟ್ಸ್ ವರ್ಕ್ ಅಂದ್ಬಿಟ್ಟು. ತುಂಬಾ ಖುಷಿ ಆಗುತ್ತೆ. ತುಂಬಾ ಬೇಗ ಬೇಗ ಎಲ್ಲರೂ ಫಾಸ್ಟಾಗಿ ಕಲಿತಾ ಇದ್ದಾರೆ. ಹಾಗೆ ನಮ್ಮ ಸ್ಟೂಡೆಂಟ್ ಒಬ್ಬರು ಕೈಲೇ ಇವತ್ತು ಐಬ್ರೋಸ್ ಕೂಡ ಮಾಡಿಸ್ಕೊಂಡೆ. ಟ್ರಿಪ್ಪು ಪ್ರಿಪ್ರೇಷನ್ ಅಂತಲೇ ಹೇಳ್ಬೋದು. ಟೈಮ್ ಸಿಕ್ಕಿದಾಗ ಅದಕ್ಕೆ ಅಂತಲೇ ಟೈಮ್ ಮಾಡ್ಕೊಳಕ್ಕಾಗಲ್ಲ, ಅವ್ರಿಗೂ ಕೂಡ ಹೇಗೋ ಪ್ರಾಕ್ಟೀಸ್ ಆಗುತ್ತೆ ಹಾಗೆ ಅಂದ್ಬಿಟ್ಟು ಐಬ್ರೋಸು ಕೂಡ ಹಾಗೆ ಮಾಡಿಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಫೇಶಿಯಲ್ಲು ವ್ಯಾಕ್ಸ್ ಅದು ಕೂಡ ಎಲ್ಲ ಇತ್ತು, ಬಟ್ ಒಂದೇ ಸಲ ನಾವು ಅದಕ್ಕೆ ಅಂತ ಕೂತ್ಕೊಳ್ಳೋಕ್ಕಾಗಲ್ಲ. ಈಗಂತೂ ಅಮಾವಾಸ್ಯೆ ಕಳೆದ ಮೇಲೆ ಈಗ ಫಂಕ್ಷನ್ಗಳೆಲ್ಲ ಸ್ಟಾರ್ಟ್ ಆಗಿರೋದ್ರಿಂದ ಕಸ್ಟಮರ್ಸ್ ಕೂಡ ಇರ್ತಾರೆ, ಹಾಗಾಗಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಹಾಗಾಗಿ ಟೈಮ್ ಸಿಕ್ತಂಗೆ ಸಿಕ್ತಂಗೆ ಒಂದೊಂದೇ ಮಾಡ್ಕೊಳ್ಳೋಣ ಅಂತ. ಹಾಗೆ ಇವು ಮತ್ತು ಆನ್ಲೈನಲ್ಲಿ ಪಾರ್ಸೆಲ್ಗಳು ಕೂಡ ರಿಸೀವ್ ಆಗಿತ್ತು. ಒಂದಷ್ಟು ಶಾಪ್ಗೆ ಬೇಕಾದಂಥ ಐಟಮು, ಮನೆಗೆ ಬೇಕಾಗಿದ್ದು, ಮತ್ತು ಈಗ ನಮಗೆ ಟ್ರಿಪ್ಗೆ ಬೇಕಾಗಿದ್ದಂಥದ್ದು ಎಲ್ಲದನ್ನು ಒಟ್ಟಿಗೆ ಒಂದೊಂದೇ ಆರ್ಡ್ರ್ ಮಾಡಿದ್ದೆ. ಅದೆಲ್ಲವೂ ಕೂಡ ದಿನ ಬರ್ತಾನೆ ಇತ್ತು. ಬಂದಿದ್ದನ್ನೆಲ್ಲ ಓಪನ್ ಮಾಡಿ ನೋಡೋದು ಒಂಥರ ಖುಷಿ. ಸುಮ್ಮನೆ ಅನ್ನೆಸೆಸರಿ ಅಂತೂ ಯಾವುದನ್ನು ತಗೊಂಡಿಲ್ಲ.
ತುಂಬ ಅವಶ್ಯಕತೆ ಇರೋವಂಥವನ್ನೇ ಆಲ್ಮೋಸ್ಟ್ ಶಾಪಿಂಗ್ ಮಾಡಿರೋದು. ಇದು ಬಂದು ಹ್ಯಾಪಿ ಪ್ಲಾನೆಟ್ ಅಂತ ನಮ್ಮ ಮನೆ ಕ್ಲೀನ್ ಮಾಡಬೇಕಾದ್ರೆ ತೋರಿಸಿದ್ನಲ್ಲ, ಟೈಲ್ಸ್ ಎಲ್ಲ ಮತ್ತು ಸ್ಟವ್ ಎಲ್ಲ ಕ್ಲೀನ್ ಮಾಡೋವಂಥ ಲಿಕ್ವಿಡು. ಮತ್ತು ಇದು ಬಂದು ಈ ದೇವ್ರ ಮನೆ ಸಾಮಾನುಗಳನ್ನ ಕ್ಲೀನ್ ಮಾಡೋವಂಥ ಲಿಕ್ವಿಡು. ಅದೆರಡು ಕೂಡ ರಿಸಲ್ಟ್ ಚೆನ್ನಾಗಿತ್ತಲ್ಲ, ಟಾಯ್ಲೆಟ್ ಕ್ಲೀನಿ ಕ್ಲೀನರು ಮತ್ತು ಕಿಚನ್ ಕ್ಲೀನರು. ಹಂಗಾಗಿ ಇದನ್ನು ಕೂಡ ನೋಡೋಣ ಒಂದು ತರಿಸೋಣ ಅಂದ್ಬಿಟ್ಟು ಬುಕ್ ಮಾಡಿ ತರಿಸಿದ್ದೆ. ನೋಡಬೇಕು, ಇದು ರಿವ್ಯೂ ಕೊಡ್ತೀನಿ ನಾನು ಹೇಗೆ ವರ್ಕ್ ಆಯಿತು ಅಂದ್ಬಿಟ್ಟು. ನೆಕ್ಸ್ಟು ಇನ್ನೇನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮತ್ತೆ ಕ್ಲೀನ್ ಮಾಡಬೇಕಲ್ಲ, ಆವಾಗ ತೋರಿಸ್ತೀನಿ. ಹಾಗೆ ಈ ಥರ ಒಂದು ಆನ್ಲೈನಲ್ಲಿ ಒಂಥರ ಎಲ್ ಇ ಡಿ ಲೈಟ್ಸ್ನ ಆರ್ಡ್ರ್ ಮಾಡಿದ್ವಿ. ಇದು ಯಾಕೆ ಅಂದರೆ ಆದಷ್ಟು ಬೇಗ ನಿಮಗೆ ಗೊತ್ತಾಗುತ್ತೆ. ನಾವು ಈಗ ಟ್ರಿಪ್ಪಲ್ಲಿ ಒಂದು ಈ ಥರನೇ ವೀಡಿಯೋಸ್ ಎಲ್ಲ ಬರ್ ಬರಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಹಾಗಾಗಿ ಈ ಒಂದು ಪ್ರಿಪ್ರೇಷನ್ ಅಂತಲೇ ಹೇಳ್ಬೋದು. ಫಸ್ಟ್ ಟೈಮ್ ಯೂಸ್ ಮಾಡ್ತಿರೋದು ನಾವು ಈ ಥರ. ಏನಕ್ಕೆ ಎತ್ತ ಅಂತ ನಾನು ನೆಕ್ಸ್ಟ್ ಅದನ್ನು ಯೂಸ್ ಮಾಡಬೇಕಾದ್ರೆ ತೋರಿಸ್ತೀನಿ. ಕತ್ಲಲ್ಲಿ L E D light radium light ಥರ ಕಾಣಿಸುತ್ತೆ. ನಮಗೂ ಕೂಡ ಯಾವ ರೀತಿ ಏನು ಅಂತ ಗೊತ್ತಿರಲಿಲ್ಲ. ಅದನ್ನು ಓಪನ್ ಮಾಡಿ ಅದಕ್ಕೆ ಟ್ರಯಲ್ ನೋಡ್ತಾ ಇದ್ದೀವಿ, ಒಂದು ಯಾವ ರೀತಿ ವರ್ಕ್ ಆಗುತ್ತಿದು ಅಂತ. ಈ ಒಂದು ಲೈಟ್ನ ಯಾಕೆ ತರಿಸಿದ್ದೀವಿ ಅಂತ ಯಾರಿಗಾದರೂ ಐಡಿಯಾ ಬಂದಿದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಲೈಟ್ ಆಫ್ ಮಾಡಿದಾಗ ನೋಡಿ ಕತ್ಲೆಯಲ್ಲಿ ಈ ಥರ ಕಾಣಿಸುತ್ತೆ, ಸಖತ್ತಾಗಿದೆ. ಒಂದು ಹೊಸ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂದ್ಬಿಟ್ಟು ತರಿಸಿದ್ವಿ. ಹಂಡ್ರೆಡ್ ಪೀಸ್ ಬರುತ್ತೆ, ಅರೌಂಡ್ ಒಂದು ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಆ ರೇಂಜಲ್ಲಿ ಸಿಗುತ್ತೆ. ಕಡಿಮೆ ಪೀಸಿಂದು ಕೂಡ ಸಿಗುತ್ತೆ. ಬಟ್ ನಾವು ಕ್ವಾಲಿ ಕ್ವಾಂಟಿಟಿ ಜಾಸ್ತಿ ತೊಗೊಂಡಷ್ಟು ಪ್ರೈಸ್ ಕಡಿಮೆ ಆಗುತ್ತೆ. ಇದು ಶಾಪ್ಗಳಲ್ಲೆಲ್ಲೂ ಅಷ್ಟಾಗಿ ಸಿಗಲ್ಲ, ಆನ್ಲೈನಲ್ಲೇ ಶಾಪಿಂಗ್ ಮಾಡಬೇಕು. ಹಾಗಾಗಿ ಅದು ಕೂಡ ರಿಸೀವ್ ಆಗಿತ್ತು. ಅದನ್ನು ಎಲ್ಲ ಓಪನ್ ಮಾಡಿ ಎಲ್ಲ ಎತ್ತಿಟ್ಕೊಂಡು, ಹಾಗೆ ನಮ್ಮ ಕಾವ್ಯ ಅವ್ರದ್ದು ಶಾಪಿಂಗ್ ಇನ್ನೂ ಮುಗ್ದಿರಲಿಲ್ಲ, ಟ್ರೆಂಡ್ಸಿಗೆ ಬಂದಿದ್ವಿ. ಆನ್ಲೈನಲ್ಲಿ ತರಿಸಿರೋ ಅಂಥ ಡ್ರೆಸ್ಗಳು ಕಂಫರ್ಟಬಲ್ ಆಗಿಲ್ಲ, ನೋಡ್ಕೊಂಬರೋಣ ಅಂತ ಬಂದ್ವಿ. ಹಾಗೆ ಎಲ್ಲವೂ ಕೂಡ ನೋಡಿದ ತಕ್ಷಣ ಇಷ್ಟ ಆಗಲ್ಲ. ಕೆಲವೊಂದಂತೂ ಈಗ ಆಷಾಢದಲ್ಲಿ ಎಲ್ಲ ಖಾಲಿ ಆಗಿಬಿಟ್ಟಿದೆ. ಆಷಾಢ ಸೇಲೇನೋ ಹಾಕಿದ್ರಂತೆ, ಆ ಟೈಮಲ್ಲಿ ನಮಗೆ ಬರೋಕ್ಕಾಗಿರಲಿಲ್ಲ, ಅವಾಗೆಲ್ಲ ಖಾಲಿ ಆಗಿಬಿಟ್ಟಿತ್ತು. ಇಲ್ಲೂ ಕೂಡ ತುಂಬಾ ನೋಡಿದ್ವಿ, ಬಟ್ ಯಾಕೋ ಅಷ್ಟು ಕಲೆಕ್ಷನ್ಸ್ ಇಷ್ಟ ಆಗಲಿಲ್ಲ. ನೋಡೋಣ, ಹೇಗೋ ಬಂದಿದ್ವಲ್ಲ, ಸುಮ್ಮನೆ ಹೋಗೋದು ಬೇಡ ಅನ್ನೋ ಒಂದಷ್ಟು ಟ್ರಯಲ್ ಕೂಡ ನೋಡಿ ಬಂದಿದ್ದೀವಿ. ವಾಪಸ್ ಸುಮ್ಮನೆ ಹೋಗ್ಬಾರ್ದು ಅಂದ್ಬಿಟ್ಟು ಇಬ್ಬರು ಒಂದೊಂದು ಒಂದು ಟ್ಯೂನಿಕ್ಸ್ನ ತಗೊಂಡ್ವಿ. ಬಟ್ ಓಕೆ, ಅದು ಒಂದು ಆಫರಲ್ಲಿ ಸಿಕ್ತು, ವರ್ತ್ ಅಂತ ಕೂಡ ಅನ್ನಿಸ್ತು. ಬಟ್ ಸಿಕ್ಕಾಪಟ್ಟೆ ಪ್ರೈಸ್ ಜಾಸ್ತಿನೇ ಇರುತ್ತೆ ಇಲ್ಲಿ. ಒಂದೊಂದು ಡ್ರೆಸ್ ತಗೊತೀವಿ ಅಂದರೆ ಹೆವಿ ಪ್ರೈಸ್ ಬೀಳುತ್ತೆ. ಆಫರಲ್ಲಿ ತಗೊಳ್ಳೋದಾದರೆ ಬಲ್ಕಲ್ಲಿ ತಗೊಂಡ್ರೆ ಸ್ವಲ್ಪ ಕಡಿಮೆ ಆಗುತ್ತೆ. ಬ್ಯಾಗ್ಸ್ ಕಲೆಕ್ಷನ್ ಕೂಡ ಹೊಸ್ದಾಗಿ ಇಟ್ಟಿದ್ರು, ಚೆನ್ನಾಗಿತ್ತು, ಪರವಾಗಿಲ್ಲ. ಬಟ್ ಪ್ರೈಸ್ ಮಾತ್ರ ಹೆವಿ ಕಾಸ್ಟ್ಲಿ ಇತ್ತು. ಇದಕ್ಕಿಂತ ಜುಡಿಯೋನೇ ಬೆಟರ್ ಅಂತ ಅನಿಸ್ತು. ಬಟ್ ಓಕೆ, ನಮಗೇನು ಇವಾಗ ಸದ್ಯಕ್ಕೆ ಬ್ಯಾಗ್ ಅವಶ್ಯಕತೆ ಇಲ್ಲ. ನಾವು ಬಂದಿರೋದು ಇವತ್ತು ಡ್ರೆಸ್ ಶಾಪಿಂಗಿಗೆ. ನೋಡಿದೆ, ನನಗೂ ಕೂಡ ಕೆಲವೊಂದಷ್ಟು ಟಾಪ್ಸ್ಗಳೆಲ್ಲ ಇಷ್ಟ ಆಯಿತು. ಬಟ್ ಅದರಲ್ಲಿ ಸೈಜ್ ಇರಲಿಲ್ಲ. ಸೈಜ್ ಇರೋದ್ರಲ್ಲಿ ನಮಗೆ ಅದು ಪ್ಯಾಟ್ರನ್ ಎಲ್ಲ ಇಷ್ಟ ಆಗ್ತಿರ್ಲಿಲ್ಲ. ಈ ಥರ ಒಂದು ಶಾರ್ಟ್ ಫ್ರಾ ಫ್ರಾಕು ಪ್ಲ್ಯಾನ್ ಮಾಡಿದ್ವಿ, ಅದನ್ನು ನೋಡ್ತಾ ಇದ್ವಿ. ಆನ್ಲೈನಲ್ಲಿ ತರಿಸಿದ್ದು ತುಂಬ ಶಾರ್ಟ್ ಬಂದ್ಬಿಟ್ಟಿದೆ ಅಂತ ಇಲ್ಲಿ ನೋಡ್ತಿದ್ವಿ. ಬಟ್ ಇದು ಯಾಕೋ ಅವ್ರಿಗೆ ಅಷ್ಟು ಕಂಫರ್ಟಬಲ್ ಅಂತ ಅನ್ನಿಸ್ಲಿಲ್ಲ. ಫೈನಲಾಗಿ ಒಂದು ಸೆಲೆಕ್ಷನ್ ಮಾಡಿದ್ವಿ. ಯಾವ್ಯಾವ ಥರ ಪ್ಲ್ಯಾನ್ ಮಾಡಿದ್ದೀವಿ ಅಂತ ನೆಕ್ಸ್ಟ್ ವೀಡಿಯೋಸಲ್ಲಿ ನೋಡ್ತೀರಾ. ಒಂದು ಲಾಂಗ್ ಡ್ರೆಸ್ಸು, ಒಂದು ಶಾರ್ಟ್ ಡ್ರೆಸ್ಸು, ಹಾಗೆ ಒಂದು ಟ್ರೆಡಿಷ್ನಲ್ ಸ್ಯಾರಿ, ಒಂದು ಕುರ್ತಾ ಸೆಟ್ಟು, ಈ ಥರ. ಈ ಸಲ ನಾವು ಟೆಂಪಲ್ ಸೈಡು ಮತ್ತು ಬೀಚ್ ಸೈಡ್ ಹೋಗ್ತಿರೋದ್ರಿಂದ ಆಲ್ಮೋಸ್ಟ್ ಅದಕ್ಕೆ ರಿಲೇಟೆಡ್ ಆಗಿ ಅದಕ್ಕೆ ಕಂಫರ್ಟಬಲ್ ಆಗಿರೋ ಥರ ಶಾಪಿಂಗ್ನ ಮಾಡಿದ್ದೀವಿ. ನಾನು ಈ ಒಂದು ಟ್ಯೂನಿಕ್ನ ತಗೊಂಡೆ, ಜೀನ್ಸ್ ಮೇಲೆಲ್ಲ ಹಾಕೋಕ್ಕೆ ಚೆನ್ನಾಗಿರುತ್ತೆ, ಕಂಫರ್ಟಬಲ್ ಆಗಿರುತ್ತೆ. ಬಟ್ ಆಫರಲ್ಲಿ ಕೂಡ ಇತ್ತು ಅಂದ್ಬಿಟ್ಟು ಇದನ್ನು ತಗೊಂಡೆ. ನೋಡಿದ್ವಿ, ಒಂದಷ್ಟು ಟ್ರಯಲ್ <laughs> ಮಾಡಿದ್ವಿ. ಯಾಕೋ ಯಾವುದು ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ ಅನ್ನಿಸ್ತಿತ್ತು. ಬಟ್ ವೀಡಿಯೋದಲ್ಲಿ ನಂಗೆ ಇವಾಗ ಚೆನ್ನಾಗಿ ಕಾಣಿಸ್ತಿದೆ. ಅವತ್ತು ಅಲ್ಲಿ ಹಾಕೊಂಡು ನೋಡಿದಾಗ ಯಾಕೋ ಇಷ್ಟ ಆಗಲಿಲ್ಲ. ಈಗ ಟ್ರೆಂಡ್ಸಲ್ಲಿ ಸ್ವಲ್ಪ ಪ್ರೈಸೆಲ್ಲ ಜಾಸ್ತಿನೇ ಇರುತ್ತೆ. ಅಷ್ಟು ಪ್ರೈಸ್ ಕೊಟ್ಟು ನಾವು ತಗೊತೀವಿ ಅಂದಾಗ ಅದನ್ನು ನಮಗೆ ಇಷ್ಟ ಆದರೆ, ಕಂಫರ್ಟಬಲ್ ಅಂತ ಅನಿಸಿದ್ರೆ ತಗೊಳ್ಳೋದು ಬೆಟರ್ ಅಲ್ವಾ. ಹಂಗಾಗಿ ಅಷ್ಟೇ ಟ್ರಯಲ್ನ ನೋಡೋದು ಅದು ಒಂದು ಕಡೆಯಿಂದ ಬೆಟರ್ ಅಂತ ಅನಿಸುತ್ತೆ. ಬಟ್ ಇಲ್ಲಿ ಸೇಫ್ಟಿ ಇರುತ್ತೆ ಎಲ್ಲ, ಏನೂ ಆ ಥರ ಪ್ರಾಬ್ಲಮ್ ಆಗಲ್ಲ. ಹಂಗಾಗಿ ಅಲ್ಲಿ ಅಷ್ಟು ಬಿಟ್ಟು ನಾವು ಬೇರೆ ಏನೆಲ್ಲೂ ಟ್ರಯಲ್ ಎಲ್ಲ ನೋಡೋಕೆ ಹೋಗಲ್ಲ. ಒಂದಷ್ಟು ಶಾಪಿಂಗ್ನ ಮುಗಿಸ್ಕೊಂಡು ಬಂದ್ವಿ. ಇದು ಬಂದು ನೆಕ್ಸ್ಟ್ ಡೇ. ನಮ್ಮ ಒಂದು ಸ್ಟುಡಿಯೋಗೆ ಇವತ್ತು ಒಬ್ಬರು ಪುಟ್ಟ ಲಕ್ಷ್ಮಿ ಬಂದಿದ್ದರು. ಅವ್ರಿಗೆ ಇವತ್ತು ಸ್ಕೂಲಲ್ಲಿ ಫ್ಯಾನ್ಸಿ ಡ್ರೆಸ್ ಇದೆ ಅಂದ್ಬಿಟ್ಟು ಅವರಮ್ಮ ಇವತ್ತು ನನ್ನ ಮಗಳಿಗೆ ಲಕ್ಷ್ಮಿ ಮೇಕಪ್ ಮಾಡಿಕೊಡಿ ಅಂತ ಹಿಂದಿನ ದಿನ ಕೇಳಿದರು. ಅದು ನೋಡಿ ನಮ್ಮ ಅಕಾಡೆಮಿ ಇವತ್ತು ಶುಕ್ರವಾರನೇ ನಮಗೆ ಒಬ್ಬರು ಪುಟ್ಟ ಲಕ್ಷ್ಮಿ ಬಂದಿದ್ದಾರೆ. ಇದು ಸಡನ್ನಾಗಿ ಬಂದಂಥ ಆರ್ಡರ್. ಸರಿ ಆಯಿತು ಬನ್ನಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ. ಬಟ್ ಇಷ್ಟು ಪುಟಾಣಿ ಲಕ್ಷ್ಮಿ ಅಂತ ನನಗೂ ಕೂಡ ಗೊತ್ತಿರಲಿಲ್ಲ. ಬಂದಮೇಲೆ ಗೊತ್ತಾಗಿದ್ದು ಹೇಗಪ್ಪ ಮಾಡೋದು ಇವ್ರನ್ನ ಕೂರಿಸ್ಕೊಂಡು ಅಂತ ಅನ್ನಿಸ್ತು. ಬಟ್ ಎಷ್ಟು ನೀಟಾಗಿ ಮಾಡಿಸ್ಕೊಂಡ್ರು ಅಂದರೆ ಈಗಿನ ಮಕ್ಕಳಂತೂ ತುಂಬಾ ಫಾರ್ವರ್ಡ್ ಇದ್ದಾರೆ. ಎಲ್ಲದೂ ಕೂಡ ಗೊತ್ತು ಅವ್ರಿಗೆ. ಲಿಪ್ಸ್ಟಿಕ್ಕು, I shadow, eyeliner ಮತ್ತು ಮೆಹಂದಿ ಎಲ್ಲದ್ರ ಬಗ್ಗೆ ಗೊತ್ತು. ಏನು ಪ್ರೀ ಕೆ ಜಿ ಮಗು ಅಷ್ಟು ಆ್ಯಕ್ಟಿವ್ ಆಗಿತ್ತು. ನಿಜ ಮಾತಾಡಿಕೊಂಡು ತುಂಬಾ ಖುಷಿಯಾಗಿ ಈ ಒಂದು ಮೇಕಪ್ನ ಮಾಡಿಕೊಟ್ಟೆ. ನನಗಂತೂ ತುಂಬಾ ಇಷ್ಟ ಆಯಿತು. ಅದು ಅಲ್ಲದೆ ಶುಕ್ರವಾರ ಬೇರೆ ಹೇಳಿದ್ನಲ್ಲ, ಅನ್ಎಕ್ಸ್ಪೆಕ್ಟೆಡಾಗಿ ಈ ಥರ ಲಕ್ಷ್ಮಿ ಬಂದರೆ ಯಾರಿಗೆ ತಾನೇ ಖುಷಿ ಆಗಲ್ಲ ಅಲ್ವಾ. ಆದರೂ ಮಕ್ಕಳಂತೂ ತುಂಬಾ ಮುದ್ದಾಗಿ ಕಾಣಿಸ್ತಾರೆ ಈ ಥರ ಎಲ್ಲ ರೆಡಿ ಆದಾಗ. ನಾನು ಹೇಗೆ ಕ್ಯಾರಿ ಮಾಡುತ್ತೋ ಪಾಪ ಇದು ಅಂದ್ಕೊಂಡೆ. ಬಟ್ ನಿಜ ತುಂಬಾ ನೀಟಾಗಿ ಮಾಡಿಸ್ಕೊಂಡ್ರು. ದೊಡ್ಡವರು ಕೂಡ ಇಷ್ಟು ಪೇಷನ್ಸಿಂದ ಕೂತ್ಕೊಳ್ಳಲ್ಲ ಕೆಲವೊಂದು ಸಲ, ಅಷ್ಟು ಚೆನ್ನಾಗಿ ಎಲ್ಲದನ್ನು ಕೂಡ ಮಾಡಿಸ್ಕೊಂಡ್ರು. ನನಗೂ ಕೂಡ ಖುಷಿ ಆಯಿತು. ಬಟ್ ಸ್ವಲ್ಪ ಕಿರೀಟ ಮಾತ್ರ ಒಂದು ದೊಡ್ಡದಾಯಿತು, ಹಾಗೆ ವಿಗ್ನ ಹಾಕೋಕ್ಕಾಗಲಿಲ್ಲ, ಅದು ಕೂಡ ಅಷ್ಟೇ ತುಂಬ ದೊಡ್ಡದಿತ್ತು. ಹಂಗಾಗಿ ಬೇಡ. ಆಮೇಲೆ ಅಷ್ಟು ಜುವೆಲ್ಸ್ ಹಾಕಿದ ತಕ್ಷಣ ಅಳಕ್ಕೆ ಸ್ಟಾರ್ಟ್ ಮಾಡಿದ್ರು, ಸ್ವಲ್ಪ ಕಂಫರ್ಟಬಲ್ ಇಲ್ಲ, ಸ್ವಲ್ಪ ಚುಚ್ಚುತ್ತೆ ಅಂದ್ಬಿಟ್ಟು. ಹಂಗಾಗಿ ಜಾಸ್ತಿ ಹಿಂಸೆ ಕೊಡೋದು ಬೇಡ, ಆದಷ್ಟು ಸಿಂಪಲ್ಲಾಗಿ ರೆಡಿ ಮಾಡೋಣ ಅಂದ್ಬಿಟ್ಟು ಇಷ್ಟನ್ನ ಮಾಡಿ ನಮ್ಮ ಲಕ್ಷ್ಮಿನ ಕಳಿಸ್ಕೊಟ್ವಿ. ನೋಡಿ ಫುಲ್ ಖುಷಿಯಾಗಿ ಹೋಗ್ತಿದ್ದಾರೆ ಅಮ್ಮ ಮಗಳು ಇಬ್ರು. ಇದು ಮತ್ತು ಅವ್ರು ಹೋದ್ಮೇಲೆ ಮತ್ತೆ ಇವತ್ತು ಕೂಡ ನಾರ್ಮಲಾಗಿ ಕ್ಲಾಸ್ ಇತ್ತು. ಇವತ್ತು ಸೆಲ್ಫ್ ಮೇಕಪ್ ಕ್ಲಾಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಹಾಗಾಗಿ ಮತ್ತೊಂದಷ್ಟು ಪ್ರಾಡಕ್ಟ್ಸ್ ಎಲ್ಲ ಬೇಕಿತ್ತು ನನಗೆ, ಅದನ್ನೆಲ್ಲ ನೈಕಾದಿಂದ ತರಿಸಿದ್ದೆ.
ಆ್ಯಡ್ ಆನ್ ಆಗ್ತಾನೆ ಇರಬೇಕು. ನಮ್ಮ ಒಂದು ಫೀಲ್ಡಲ್ಲಿ ನಾವು ಎಷ್ಟು ಅಪ್ಡೇಟ್ ಮಾಡಿಕೊಂಡ್ರೂ ಸಾಕಾಗೋದೇ ಇಲ್ಲ. ಹಂಗಾಗಿ ಒಂದಷ್ಟು ಪ್ರಾಡಕ್ಟ್ಗಳು ಖಾಲಿಯಾಗಿತ್ತು ಮತ್ತು ಒಂದಷ್ಟು ಹೊಸ ಐಟಮ್ಗಳು ಕೂಡ ಬೇಕಿತ್ತು, ಅದನ್ನೆಲ್ಲ ಬುಕ್ ಮಾಡಿ ತರಿಸಿದ್ದೆ. ಬಂದಿದ್ದನ್ನು ಹಾಗೆ ಅನ್ಪ್ಯಾಕ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ. ಹೊಸ ಒಂದು ಐಟಮ್ಗಳು ನಮ್ಮ ಕಿಟ್ಗೆ ಬರುತ್ತೆ ಅಂದರೆ ನಿಜವಾಗ್ಲೂ ಎಷ್ಟು ಖುಷಿಯಾಗುತ್ತೆ ಗೊತ್ತಾ? ಮನೆಗಳಿಗೆ ಒಂದು ಹೊಸ ಐಟಮ್ನ ತಂದಾಗ, ಕಿಚನ್ಗೆ ಆ ಥರ ಎಲ್ಲ ಮನೆಗೆ ಸಾಮಾನುಗಳನ್ನ ತಂದಾಗ ಎಷ್ಟು ಖುಷಿ ಆಗುತ್ತೋ, ನಮಗಂತೂ ಮೇಕಪ್ ಆರ್ಟಿಸ್ಟ್ಗಳಿಗೆ ನಮ್ಮ ಕಿಟ್ಗೆ ಒಂದೊಂದು ಹೊಸ ಆ್ಯಡ್ ಐಟಮ್ಗಳು ಆ್ಯಡ್ ಆಗ್ತವೆ ಅಂದಾಗ ನಿಜ ತುಂಬಾ ಖುಷಿ ಆಗುತ್ತೆ. ಒಂದು ಪರ್ಫ್ಯೂಮ್ ಕೂಡ ತರಿಸಿದ್ದೆ, ಇದು ತುಂಬಾ ಚೆನ್ನಾಗಿದೆ. ಯಾರಿಗಾದರೂ ಬೇಕಂದರೆ ಟ್ರೈ ಮಾಡ್ಬೋದು. ಸೀಕ್ರೆಟ್ ಅನ್ನೋ ಬ್ರ್ಯಾಂಡಲ್ಲಿ ಸಖತ್ತಾಗಿದೆ, ನಂಗೆ ತುಂಬಾ ಇಷ್ಟ ಆಯಿತು. ಹಾಗೆ ಒಂದು ಜ್ಯುವೆಲರಿ ಕೂಡ ತರಿಸಿದ್ದೆ. ಇವತ್ತು ನನ್ನ ಪ್ಲ್ಯಾನ್ ಇದ್ದಿದ್ದು ಒಂದು ಆಲ್ಮೋಸ್ಟ್ ಇದೊಂದು three to four months back ಒಂದು ರಮ್ಯಾ, ಹೀರೋಯಿನ್ ರಮ್ಯಾ ಅವ್ರದ್ದೊಂದು ಫೋಟೋನ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡಿದ್ದೆ. ಆ ಥರ ಒಂದು ಲುಕ್ನ ಕ್ರಿಯೇಟ್ ಮಾಡಬೇಕಂತ ತಲೆಯಲ್ಲಿತ್ತು. ಯಾಕೆ ಅಂತಂದರೆ ಒನ್ಸ್ ಅಪಾನ್ ಎ ಟೈಮ್ ನಮ್ಮ ಫೇವ್ರೇಟ್ ಹೀರೋಯಿನ್ ಅಂತಲೇ ಹೇಳ್ಬೋದು. ಆವಾಗಿಂದಾನು ತುಂಬಾ ಇಷ್ಟ ರಮ್ಯಾ ಅಂದರೆ. ಬಟ್ ಇತ್ತೀಚೆಗೆ ಅವ್ರದ್ದು ಮೂವೀಸ್ಗಳು ಕೂಡ ಯಾವುದೂ ಇಲ್ಲ. ಬಟ್ ಆವಾಗಿನ ಫಿಲಮ್ ಅಂತೂ ತುಂಬಾ ಇಷ್ಟ ನನಗೆ. ಒನ್ ಟೈಮು ಫುಲ್ ಫೇವ್ರೇಟ್, ಒಂಥರ ಕ್ರಶ್ ಅಂತಲೇ ಹೇಳ್ಬೋದು ರಮ್ಯಾ ಮ್ಯಾಮು. ಅವ್ರದ್ದು ಲುಕ್ನ ಇವತ್ತು ಕ್ರಿಯೇಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಒಂದು ಫೋಟೋಗೆ ಸೇಮ್ ಏನು ಅವ್ರದ್ದು ಕಾಸ್ಟ್ಯೂಮ್ ಇದೆ, ಸೇ ಜ್ಯುವೆಲ್ಸು, ಮೇಕಪ್, ಹೇರ್ ಸ್ಟೈಲ್ ಎಲ್ಲ ಕೂಡ ಸೇಮ್ ಆಗಿ ಕ್ರಿಯೇಟ್ ಮಾಡೋಣ ಅಂತ ಅಂದ್ಕೊಂಡೆ. ಹಂಡ್ರೆಡ್ ಪರ್ಸೆಂಟ್ ನಾವು ಅದೇ ಥರ ಕೊಡೋಕ್ಕಾಗದೇ ಇರ್ಬೋದು, ಬಟ್ ಮ್ಯಾಕ್ಸಿಮಮ್ ಟ್ರೈ ಮಾಡಿದ್ದೀನಿ. ತೋರಿಸ್ತೀನಿ ನಿಮಗೆ ಔಟ್ಲುಕ್ ಹೇಗೆ ಬಂದಿದೆ ಅಂತ. ನನಗಂತೂ ತುಂಬಾ ಖುಷಿ ಆಯಿತು. ಹಾಗೆ ನಮ್ಮ ಸ್ಟೂಡೆಂಟ್ಸ್ ಕೂಡ ಅಷ್ಟೇ ತುಂಬಾ ಸಪೋರ್ಟ್ ಮಾಡ್ತಾರೆ. ಈ ಥರ ಹಾಕ್ಕೊಳ್ಳಿ ಮ್ಯಾಮ್, ಆ ಥರ ಹಾಕ್ಕೊಳ್ಳಿ, ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ನಿಜ ತುಂಬಾ ಖುಷಿ ಆಗುತ್ತೆ. ಮೇಕಪ್ ಎಲ್ಲ ಕಂಪ್ಲೀಟ್ ಆಯಿತು. ಅಷ್ಟರಲ್ಲಿ ಮತ್ತೊಂದು ಬಟರ್ಫ್ಲೈ ಸ್ಯಾರಿ ರಿಸೀವ್ ಆಯಿತು. ಅಂದರೆ ಇದು ಕಲರ್ ಇನ್ನೊಬ್ಬರು ಸ್ಟೂಡೆಂಟ್ ಲಾಸ್ಟ್ ಮೂಮೆಂಟಲ್ಲಿ ಸೀರೆ ಫೈನಲ್ ಮಾಡಿದ್ರು, ಹಂಗಾಗಿ ತರಿಸಿದ್ವಿ. ಮತ್ತು ಇನ್ನೂ ಒಂದು ಕಲರ್ ಕೂಡ ಬರೋದಿದೆ. ಹಿಂಗೆ ಒಂದೊಂದೇ ಒಂದೊಂದೇ ತರ್ಸೋ ಥರ ಆಯಿತು. ಚೆನ್ನಾಗಿದೆ. ಫೈನಲಾಗಿ ಯಾರ್ಯಾರಿಗೆ ಯಾವ್ಯಾವ ಕಲರ್ ಅಂತೆಲ್ಲ ಡಿಸೈಡ್ ಮಾಡಿಕೊಂಡು ಇವತ್ತು ದಿನ ಫೈನಲ್ ಮಾಡ್ಕೊಂಡ್ವಿ. ಅದಾದಮೇಲೆ ಇವತ್ತು ನಾನು ಮೇ ಸೆಲ್ಫ್ ಮೇಕಪ್ ಕ್ಲಾಸ್ ಹೇಳ್ಕೊಟ್ನಲ್ಲ, ಅದನ್ನು ಇವಾಗ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ನಾನು ಹೇಳ್ಕೊಟ್ಟಿದ್ದನ್ನು ತಕ್ಷಣ ಅವರು ಕೂಡ ಪ್ರಾಕ್ಟೀಸ್ ಮಾಡಿದ್ರೆ ಏನೇ ಡೌಟ್ಸ್ ಇದ್ದರೂ ಆವಾಗಲೇ ಆನ್ ಸ್ಪಾಟಲ್ಲೇ ಕ್ಲಿಯರ್ ಆಗುತ್ತೆ. ಹಾಗೆ ಏನೇ ಒಂದು ಚೇಂಜಸ್ ಎಲ್ಲ ಮಾಡ್ಕೊಬೇಕು ಅಂತಿದ್ರು ನಾನು ಕೂಡ ಅಲ್ಲೇ ಆನ್ ಸ್ಪಾಟಲ್ಲೇ ಕ್ಲಿಯರ್ ಮಾಡಿಕೊಡ್ತೀನಿ. ಹಾಗೆ ನನ್ನ ಒಂದು ಮೇಕಪ್ಪು ಎಷ್ಟೊತ್ತು ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ ಅನ್ನೋದು ಅವ್ರಿಗೂ ಕೂಡ ಒಂದು ಐಡಿಯಾ ಬರಬೇಕಲ್ವ ಅಂದ್ಬಿಟ್ಟು ನಾನು ಹಾಗೆ ಇದ್ದೆ. ಒಂದು ಆಲ್ಮೋಸ್ಟ್ ನನ್ನ ಮೇಕಪ್ ಮುಗಿಸೋ ಅಷ್ಟರಲ್ಲಿ ಒನ್ ಓ ಕ್ಲಾಕ್ ಆಗಿತ್ತು. ಸಂಜೆ ಸಿಕ್ಸ್ ಸಿಕ್ಸ್ ತರ್ಟಿವರೆಗೂ ನಾನು ಅದೇ ಥರ ಮೇಕಪ್ಪಲ್ಲೇ ಇದ್ದೆ. ಬನ್ನಿ ಆವಾಗ ತೋರಿಸ್ತೀನಿ ನಿಮಗೆ ಹೇಗೆ ಅನ್ನಿಸ್ತು ಅಂತ. ಹಾಗೆ ಈಗ ನಮ್ಮ ಸ್ಟೂಡೆಂಟ್ಸ್ ನೋಡ್ತಿರ್ಬೋದು, ಸೆಲ್ಫ್ ಮೇಕಪ್ನ ಅವರು ಕೂಡ ಮಾಡಿಕೊಂಡು ಹೇಗೆ ಕಾಣಿಸ್ತಿದ್ದಾರೆ ಅಂತ, ಮತ್ತು ಅವ್ರಿಗೆ ಏನು ಅನಿಸ್ತು ಅಂತ ಕೂಡ ಇವತ್ತು ಕೇಳೋಣ ಬನ್ನಿ.
ಅನಿಸ್ತು ಮಾಡ್ಬೋದು ಅನ್ನಿಸ್ತು.
ಹ್ಞೂ, ಚೆನ್ನಾಗಿ ಕಾಣ್ತಿದ್ದೀರಾ?
ಚೆನ್ನಾಗಿ ಕಾಣಿಸ್ತಾ ಇದೀವಿ ನಾವು. ಸೆಲ್ಫ್ ಮಾಡ್ಕೊಳಕ್ಕಂತೂ ಸಖತ್ ಖುಷಿ ಆಯ್ತು.
ಖುಷಿ ಆಯಿತಾ? ಓಕೆ
ನಂಗಂತೂ ತುಂಬಾ ಖುಷಿ ಆಯ್ತು.
ಓಕೆ ಹ್ಞೂ ಆಮೇಲೆ
ನಂಗೆ ಕಾಜಲ್ ಹಚ್ಕೊಳ್ಳೋದಂದ್ರೆ ಇಷ್ಟ, ಜಾಸ್ತಿ ಹಚ್ಕೊಬಿಟ್ಟಿದೀನಿ.
ಏನಿಲ್ಲ, ಚೆನ್ನಾಗಿ ಕಾಣ್ತಿದ್ದೀರಾ. ಇಷ್ಟ ಆಯಿತಾ?
ಹ್ಮ್.
ಹ್ಞೂ
ಫಸ್ಟ್ ಟೈಮ್ ಮಾಡ್ಕೊಂಡಿದ್ದು, ಐಬ್ರೋ ಒಂದು ಹೋಯ್ತು, ಮಿಕ್ಕಿದ್ದು ಚೆನ್ನಾಗಿ ಬಂತು.
ಹ್ಞೂ ಐಬ್ರೋ ಒಂದು ಎಲ್ಲೂ ಹೋಗಿಲ್ಲ, ಒಂದು ಸ್ವಲ್ಪ ಡಿಫ್ರೆನ್ಸ್ ಆಗಿದೆ ಅಷ್ಟೇ.
ಆದರೂ ನನಗೆ
ಓಕೆ, ನೆಕ್ಸ್ಟ್ ಟೈಮ್ ಕರೆಕ್ಟ್ ಮಾಡ್ಕೊಳ್ಳಿ ನೀವು.
ನನಗೆ ತುಂಬಾ ಖುಷಿ ಆಯ್ತು. ನಾನು ಇದೇ ಫಸ್ಟ್ ಟೈಮ್ ಮೇಕಪ್ ಮಾಡ್ಕೊಂಡಿರೋದು ಇಷ್ಟೊಂದು.
ಅಂದರೆ ಬೇರೆ ಕಡೆ ಮಾಡಿಸ್ಕೊಂಡಿದ್ರಿ, ಆವಾಗ ಇಷ್ಟ ಆಗಿತ್ತಾ, ಈಗ ಇಷ್ಟ ಆಯ್ತಾ?
ಬೇರೆ ಕಡೆ ಮಾಡಿಸ್ಕೊಂಡು ಆವಾಗಲೂ ಸ್ವಲ್ಪ ಪರವಾಗಿರ್ಲಿಲ್ಲ, ಇವಾಗ ನನ್ಗೆ ಇಷ್ಟ ಆಯ್ತು.
ಹ್ಞೂ ಹ್ಞೂ ಇಷ್ಟ ಆಯ್ತಾ?
ನಾನೇ ಮಾಡ್ಕೊಂಡಿರೋದಲ್ವಾ, ಅದಕ್ಕೆ ನಂಗೆ ತುಂಬಾ ಇಷ್ಟ ಆಯ್ತು. ಹ್ಮ್.
ಹ್ಞೂ,
ನನಗೂ ಕೂಡ ಸೆಲ್ಫ್ ಮೇಕಪ್ ಮಾಡ್ಕೊಂಡು ತುಂಬ ಖುಷಿ ಆಯಿತು. ಈ ಥರ ಡಿಫ್ರೆಂಟಾಗಿ ಕಾಣ್ಬೋದು, ನಾವು ನಮಗೆ ಮೇಕಪ್ ಮಾಡ್ಕೊಳ್ಳೋದು ಕಲ್ತ್ಕೊಂಡ್ವಿ ಅಂತ ಖುಷಿ ಆಯಿತು.
ಚೆನ್ನಾಗಿ ಕಾಣ್ತಿದ್ದೀರಾ.
ಚೆನ್ನಾಗಿ ಬಂದೈತೆ, ಚೆನ್ನಾಗಿ ಕಾಣಿಸ್ತು.
ಹ್ಞೂ. ಹಾಗೆ ನಮ್ಮ ಸ್ಟೂಡೆಂಟ್ ಒಬ್ಬರು ಹೇರ್ ಕಟ್ಟು ಕೂಡ ಕೇಳಿದ್ರು, ಹೇಗೋ ಟ್ರಿಪ್ಪೆಲ್ಲ ಹೋಗ್ತಿದ್ದೀವಲ್ಲ ಹೇರ್ ಕಟ್ ಮಾಡಿಕೊಡಿ ಅಂತ. ಹಾಗೆ ಅವ್ರಿಗೆ ಕ್ಲಾಸು ಕೂಡ ಆಗುತ್ತೆ ಅದನ್ನು ಅಂದ್ಬಿಟ್ಟು ಹಾಗೆ ತೋರಿಸ್ಕೊಡ್ತಾ ಇದ್ದೀನಿ ಸ್ಟೂಡೆಂಟ್ಸ್ಗೂ ಕೂಡ ಹೇರ್ ಕಟ್ ಹೇಗೆ ಮಾಡೋದು ಅಂತ. ಪ್ರಿಪ್ರೇಷನ್ ಅಂತೂ ತುಂಬಾ ಚೆನ್ನಾಗಿ ನಡೀತಿದೆ, ಎಲ್ಲರೂ ಕೂಡ ತುಂಬಾ ಜೋಶಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಯಾರಿಗೆ ತಾನೇ ಇಷ್ಟ ಇಲ್ಲ ಅಲ್ವಾ? ನಮ್ಮ ಜೊತೆ ಟ್ರಿಪ್ ಬರಬೇಕಂತ ತುಂಬ ಜನ ಹೇಳ್ತಾರೆ, ನಮ್ಮ ಕ್ಲೈಂಟ್ಸ್ಗಳು ಕೂಡ ಕೇಳ್ತಿರ್ತಾರೆ. ಬಟ್ ನೋಡೋಣ, ಸೊ ಸದ್ಯಕ್ಕೆ ಆ ಥರ ಪ್ಲ್ಯಾನ್ ಇಲ್ಲ. ನಮ್ಮ ಸ್ಟೂಡೆಂಟ್ಸ್ ಜೊತೆ ಅಂತೂ ಅವಾಗವಾಗ ಹೋಗ್ತಾ ಇರ್ತೀವಿ. ಬಟ್ ಈ ಸಲ ಎಲ್ಲ ಬ್ಯಾಚ್ ಅವರು ಫಸ್ಟಿಂದ ಹಿಡಿದು ಈಗ ಸಿಕ್ಸ್ತ್ ಬ್ಯಾಚ್ವರೆಗೂ ಯಾರ್ಯಾರೆಲ್ಲ ಇದ್ದಾರೆ ಎಲ್ಲ ಬ್ಯಾಚ್ ಅವರು ಕೂಡ ಎಲ್ಲ ಟೀಮಲ್ಲಿ ಹೋಗ್ತಿದ್ದೀವಿ. ಎಲ್ಲ ಗ್ರೂಪಲ್ಲೂ ಕೂಡ ನಾನು ಇನ್ಫಾರ್ಮ್ ಮಾಡಿದ್ದೆ, ಯಾರ್ಯಾರು ಕಂಫರ್ಟಬಲ್ ಇದ್ದಾರೆ, ಯಾರ್ಯಾರಿಗೆ ಬರೋದಕ್ಕೆ ಇಂಟ್ರೆಸ್ಟ್ ಇದೆ ಆ ಥರದವರೆಲ್ಲ ಇವಾಗ ನಮ್ಮ ಜೊತೆ ಬರ್ತಿದ್ದಾರೆ. ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸ್ ಅಂತೂ ತುಂಬಾ ಕಲರ್ಫುಲ್ಲಾಗಿರುತ್ತೆ. ನಾನಂತೂ ಎಕ್ಸೈಟ್ ಆಗಿ ವೆಯ್ಟ್ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ನೋಡ್ತಿರ್ಬೋದು ನಮ್ಮ ಸ್ಟೂಡೆಂಟ್ಸ್ ಕೂಡ ಅಷ್ಟೇ ಎಲ್ಲರೂ ಕಲರ್ಫುಲ್ಲಾಗಿ ರೆಡಿ ಆಗ್ತಿದ್ದಾರೆ. ಆ ಹೇರ್ ಕಟ್ ಕೂಡ ಎಲ್ಲ ಮುಗಿಸಿದಾದ್ಮೇಲೆ ನಾನಿವಾಗ ಸೆಲ್ಫ್ ಮೇಕಪ್ ಏನು ಮಾಡ್ಕೊಂಡಿದ್ದೆ ಅದಕ್ಕೆ ಇವಾಗ ಫೈನಲ್ ಹೋಗಿ ಅವರು ನನ್ನ ಸ್ಯಾರಿ ಮತ್ತು ಜ್ಯುವೆಲ್ಸ್ನೆಲ್ಲ ಸೆಟ್ ಮಾಡಿಕೊಂಡು ಒಂದು ಫೋಟೋ ಮತ್ತು ವೀಡಿಯೋನ ತೆಗಿಯೋಣ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ದೆ. ಅಂದರೆ ಇನ್ನೇನಿಲ್ಲ, ಜ್ಯುವೆಲ್ಸು ಸ್ಯಾರಿ ಮತ್ತು ಹೇರ್ ಸ್ಟೈಲ್ ಒಂದು ಮಾಡ್ಕೋಬೇಕಿತ್ತು ಅಷ್ಟೇ. ಹೇರ್ ಸ್ಟೈಲ್ ಅಂದರೆ ಬೇರೆ ಇನ್ನೆಂಥದ್ದಿಲ್ಲ, ಜಸ್ಟ್ ಒಂದು ಫ್ರೀ ಹೇರ್ಸ್ ಅಷ್ಟೇ. ಫೋಟೋದಲ್ಲಿ ರೆಫರೆನ್ಸ್ ಹೇಗಿತ್ತೋ ಅದೇ ಥರ ನಾನು ಯಾವ ಫೋಟೋ ತಗೊಂಡಿದ್ನೋ ರೆಫರೆನ್ಸ್ಗೆ ಅದೇ ಥರ ಲುಕ್ನ ಕ್ರಿಯೇಟ್ ಮಾಡಿರೋದು ಇದು. ನಮ್ಮ ಸ್ಟೂಡೆಂಟ್ಸ್ ಅಂತೂ ತುಂಬಾ ಹೆಲ್ಪ್ ಮಾಡಿದ್ರು ಅಂತಲೇ ಹೇಳ್ಬೋದು. ನನಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿತ್ತು, ನಾನು ಅಂದ್ಕೊಂಡಿದ್ದ ಥರನೇ ಬಂತಲ್ಲ ಫೈನಲ್ ಆಗಿ ಅಂತ. ಫೋಟೋ ಕೂಡ ಹಾಕ್ತೀನಿ ನಾನು ಯಾವ ಒಂದು ಫೋಟೋನ ರೆಫರೆನ್ಸಿಗೆ ತಗೊಂಡಿದ್ದೆ ಅಂತ ನೋಡ್ತಿರ್ಬೋದು ನೀವು. ಎಕ್ಸಾಕ್ಟಾಗಿ ನಾವು ಅವ್ರನ್ನ ಕಾಪಿ ಮಾಡೋಕ್ಕಾಗಲ್ಲ, ಬಟ್ ಸಿಮಿಲರ್ ಆಗಿ ಟ್ರೈ ಮಾಡ್ಬೋದು. ಹೇಗೆ ಕಾಣಿಸ್ತಿದೆ ಈ ಒಂದು ಲುಕ್ ಅಂತ ಕಮೆಂಟಲ್ಲಿ ತಿಳಿಸಿ. ನಾವು ಹೊರಗಡೆ ಫಂಕ್ಷನ್ಗೆಲ್ಲ ಹೋಗ್ತೀವಿ ಅಂದಾಗ ಆರಾಮಾಗಿ ಈ ಥರ ರೆಡಿಯಾಗಿ ಹೋಗ್ಬೋದು. ಬಟ್ ನನಗಂತೂ ಅಷ್ಟು ಟೈಮೇ ಇರಲ್ಲ. ನಾನಿಲ್ಲಿ ಕ್ಲಾಸ್ಗೆ ಅಂತ ಏನು ರೆಡಿ ಆಗ್ತೀನೋ ಅವತ್ತು ಒಂದು ಸ್ವಲ್ಪ ನಮ್ಮ ಸ್ಟೂಡೆಂಟ್ಸ್ ಕೂಡ ಎಲ್ಲ ಹೆಲ್ಪ್ ಮಾಡೋದ್ರಿಂದ ನಾನು ಇಷ್ಟಾದರೂ ರೆಡಿಯಾಗಿ ಖುಷಿ ಪಡ್ತೀನಿ ಅಷ್ಟೇ. ಎಲ್ಲಾದರೂ ಹೊರಟ್ವಿ ಅಂದರೆ ಯಾವಾಗಲೂ ಅರ್ಜೆಂಟಲ್ಲಿ ಹೋಗಿ ಬರೋದೇ ಆಗೋಗುತ್ತೆ. ಇವತ್ತಂತೂ ಫುಲ್ ಖುಷಿ ಅಂತಲೇ ಹೇಳ್ಬೋದು. ಫೈನಲಾಗಿ ಸಖತ್ತಾಗಿ ಬಂದಿತ್ತು ಲುಕ್ಕು, ನನಗಂತೂ ತುಂಬಾ ಇಷ್ಟ ಆಯಿತು. ಈಗ ಟೈಮ್ ನೋಡ್ತಿರ್ಬೋದು, ಆಲ್ಮೋಸ್ಟ್ ಸಿಕ್ಸ್ ಟೆನ್ ಆಗಿದೆ. ನಾನು ಇವಾಗ ಮೇಕಪ್ನ ರಿಮೂವ್ ಮಾಡ್ತಾ ಇದ್ದೀನಿ ಸ್ಟೂಡೆಂಟ್ಸ್ ಎಲ್ಲ ಹೋದ್ಮೇಲೆ.
ಮೇಕಪ್ ರಿಮೂವ್ ಮಾಡೋಕ್ಕೆ ನಂಗೆ ಇಷ್ಟ ಆಗ್ತಿರ್ಲಿಲ್ಲ, ಯಾಕಂದರೆ ಅಷ್ಟು ಚೆನ್ನಾಗಿ ಸೆಟ್ಟಾಗಿತ್ತು. ನಾನು ಒಂದು ಗಂಟೇಲಿ ಮೇಕಪ್ನ ಮುಗಿಸಿದ್ದು, ಸಂಜೆ ಅಷ್ಟರಲ್ಲಿ ಅಷ್ಟು ನೀಟಾಗಿ ಸೆಟ್ಟಾಗಿತ್ತು. ಸ್ಯಾರಿ ಚೇಂಜ್ ಮಾಡಿಕೊಂಡೆ. ಮತ್ತಷ್ಟು ಇವತ್ತೊಂದು ಪಾರ್ಸಲ್ಗಳೆಲ್ಲ ರಿಸೀವ್ ಆಗಿತ್ತಲ್ಲ, ಅದನ್ನು ಕೂಡ ಹಾಗೆ ಅನ್ಬಾಕ್ಸ್ ಮಾಡಿಬಿಡೋಣ, ಯಾಕಂದರೆ ಲಗೇಜ್ ಪ್ಯಾಕ್ ಮಾಡ್ಕೋಬೇಕು. ಹಂಗಾಗಿ ಅದನ್ನು ಕೂಡ ಹಾಗೆ ಓಪನ್ ಮಾಡ್ತಿದ್ದೆ, ಸಾರಿ ಓಪನಿಂಗ್ ವೀಡಿಯೋನ ಮಾಡ್ತಿದ್ದೆ, ಅದನ್ನು ಹಾಗೆ ಶೇರ್ ಮಾಡಿದ್ದೀನಿ. ಒಂದಷ್ಟು ಟೀ ಶರ್ಟು ಅದು ಇದು ಇರುತ್ತಲ್ಲ, ಮತ್ತು ಶೂಸ್ ಬೇಕಿತ್ತು. ನನ್ನ ಹತ್ರ ಈ ಥರ ಶೂಸ್ ಇರಲಿಲ್ಲ, ಕ್ರಾಕ್ಸ್ ಇತ್ತು. ಚಿಕ್ಕಮಂಗ್ಳೂರಿಗೆಲ್ಲ ಹೋದಾಗ ಕ್ರಾಕ್ಸ್ ಯೂಸ್ ಮಾಡಿದ್ವಿ. ಬಟ್ ಈ ಸಲ ಇರಲಿ ಶೂಸ್ ತಗೊಳ್ಳೋಣ ಅಂದ್ಬಿಟ್ಟು ಬುಕ್ ಮಾಡಿದ್ದೆ, ಅದು ಕೂಡ ಬಂದಿತ್ತು. ಹಾಗೆ ವೆಲ್ವೆಟ್ ಬ್ಲೌಸ್ಗಳಿನ್ನ ಒಂದಿಬ್ಬರಿಗೆ ಪೆಂಡಿಂಗ್ ಇತ್ತು, ಅದು ಕೂಡ ಬುಕ್ ಮಾಡಿದ್ದೆ, ಅದು ಕೂಡ ಬಂದಿತ್ತು. ನಮ್ಮ ಅಡ್ರೆಸ್ಗೆ ಒಂದು ಸಲ ಫೀಲ್ಡ್ ಆಗಿರುತ್ತಲ್ಲ, ಹಾಗೆ ರೆಗ್ಯುಲರ್ ಆಗಿ ಬುಕ್ ಮಾಡ್ತಿರ್ತೀವಿ, ಬೇಗ ಬರುತ್ತೆ ಕೊರಿಯರ್ ಅಂದ್ಬಿಟ್ಟು ನಮ್ಮ ಸ್ಟೂಡೆಂಟ್ಸ್ದು ಕೂಡ ಎಲ್ಲ ಒಂದೇ ನಮ್ಮ ಶಾಪ್ ಅಡ್ರೆಸ್ಗೆ ಬುಕ್ ಮಾಡಿ ತರಿಸಿದ್ವಿ. ಶೂಸ್ ಬಂದು ಈ ಥರ ತಗೊಂಡಿದ್ದೆ ನಾನು, ಅಮೆಜಾನ್ನಲ್ಲಿ ತರಿಸಿದ್ದೆ. ಒಂದು ತ್ರೀ ಡೇಸಲ್ಲೇ ಡೆಲಿವರಿ ಕೊಟ್ಟರು, ನಿಜ ಖುಷಿ ಆಯಿತು, ಚೆನ್ನಾಗಿ ಬಂದಿದೆ, ಪರವಾಗಿಲ್ಲ. ಹಾಗೆ ಒಂದು ಶಾರ್ಟ್ ಡ್ರೆಸ್ ಕೂಡ ಬಂದಿತ್ತು, ನೋಡೋಣ ಹೇಗಿರುತ್ತೆ ಅಂದ್ಬಿಟ್ಟು ನನಗೆ ಆಪ್ಷನ್ಗೆ ಇರಲಿ ಅಂತ ನಾನು ಒಂದೇ ಸಲ ಒಂದು ಎರಡು ಮೂರು ಒಂದು ಪ್ಯಾಟ್ರನಲ್ಲಿ ಎರಡು ಮೂರು ಬುಕ್ ಮಾಡಿದ್ದೆ. ಯಾವುದು ಕಂಫರ್ಟಬಲ್ ಅಂತ ಅನಿಸುತ್ತೋ ಅದನ್ನು ಫೈನಲ್ ಮಾಡೋಣ ಅಂತ. ಪರವಾಗಿಲ್ಲ, ನಾನು ಬುಕ್ ಮಾಡಿದಂಥ ಎಲ್ಲ ಐಟಮ್ಗಳು ಚೆನ್ನಾಗಿ ಬಂದಿದೆ. ನೋಡಬೇಕು ಫೈನಲಾಗಿ ಯಾವ್ಯಾವುದು ಫೈನಲ್ ಮಾಡಿ ಪ್ಯಾಕ್ ಮಾಡ್ಕೊತೀನಿ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ನೋಡೋಣ ಹೇಗಾಗುತ್ತೆ, ತೋರಿಸ್ತೀನಿ. ಆದರೆ ಅದನ್ನು ಕೂಡ. ಮತ್ತು ಒಂದು ಸ್ವಲ್ಪ ಈ ಥರ ಅಸೆಸರೀಸ್ ಕೂಡ ಬುಕ್ ಮಾಡಿದ್ದೆ. ಇದೆಲ್ಲ ನಾನು ಚಿಕ್ಕಪೇಟೆಗೆ ಹೋದಾಗ ತರೋಣ ಅಂದ್ಕೊಂಡೆ, ಬಟ್ ಅವತ್ತು ಅವತ್ತು ಮಳೆ ಬಂದು ಸಿಕ್ಕಾಬಟ್ಟೆ ಎಲ್ಲ ಹಾಳಾಗೋಯ್ತು. ಏನು ಮತ್ತೆ ಬೇರೆದೆಲ್ಲ ತಗೊಳಕ್ಕೆ ಆಗಲಿಲ್ಲ. ಹಾಗಾಗಿ ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡಿದ್ದೆ. ಚೆನ್ನಾಗಿ ಬಂದಿದೆ, ಪರವಾಗಿಲ್ಲ. ಆದರೆ ಇನ್ನೂ ಚೆನ್ನಾಗಿ ಸಿಕ್ತಿತ್ತು ಅಲ್ಲಿ ನಾನು ಹುಡುಕಿದ್ರೆ.
ನನಗೆ ಶಾಪ್ಗೆ ಮತ್ತೆ ಹೋಗಿ ಸೆಲ್ ಸೆಲೆಕ್ಟ್ ಮಾಡಿಕೊಂಡು ತೊಗೊಂಬರೋಕ್ಕೆಲ್ಲ ಟೈಮ್ ಇರಲಿಲ್ಲ, ಹಂಗಾಗಿ ಆನ್ಲೈನ್ ಶಾಪಿಂಗ್ನ ಮಾಡಿಕೊಂಡೆ. ನಿಮಗೆ ಯಾವೊಂದು ಪ್ರಾಡಕ್ಟ್ ಇಷ್ಟ ಆಯ್ತಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತಂತ ಕಮೆಂಟ್ ಮಾಡಿ. ನಾನು ಕೂಡ ನಿಮ್ಮ ಕಮೆಂಟ್ಸ್ಗೆ ಕಾಯ್ತಾ ಇರ್ತೀನಿ. ಯಾರೆಲ್ಲ ಕೊನೆವರೆಗೂ ವೀಡಿಯೋನ ನೋಡಿದ್ದೀರಾ ಎಲ್ಲರಿಗೂ thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಹಾಗೆ ನಾನು ಮತ್ತೊಂದು ಒಳ್ಳೆ ಕಲರ್ಫುಲ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಇತ್ತೀಚೆಗಂತೂ. ನಿಜ ತುಂಬಾ ಖುಷಿಯಾಗುತ್ತೆ ಅಷ್ಟು ಕಷ್ಟಪಟ್ಟು ವಿಡಿಯೋ ಮಾಡೋದಕ್ಕೆ. ಇಷ್ಟು ಸಪೋರ್ಟ್ ಮಾಡ್ತೀರಲ್ಲ, ನಿಜವಾಗ್ಲೂ ಎಲ್ಲರಿಗೂ ನನ್ನ ಹೃದಯಪೂರ್ವಕವಾಗಿ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.